ಚಳ್ಳಕೆರೆಯನ್ನು ಹಸಿರೀಕರಣ ಮಾಡಲು ಪಣತೊಟ್ಟ ಅರಣ್ಯ ಅಧಿಕಾರಿಗಳು. ಬರದ ನಾಡಲ್ಲೂ ಅರಣ್ಯೀಕರಣ ಮಾಡುವುದು ಒಂದು ಸವಾಲೇ ಸರಿ. ಆದರೆ ಇಲ್ಲಿನ ಅರಣ್ಯ ಇಲಾಖೆ ಅಧಿಕಾರಿಗಳ ಹಿತಾಸಕ್ತಿಯಿಂದ ನಿರಂತರವಾಗಿ ಗಿಡಗಳ ಬೆಳೆಸುವಿಕೆ ರೈತರಿಗೆ ನೀಡುವುದು ವಾಡಿಕೆಯಾಗಿದೆ. ಬಯಲುಸೀಮೆ ಎಂದರೆ ಎಂಥವರಿಗೂ ನೆನಪಾಗುವುದು ಚಳ್ಳಕೆರೆ ತಾಲೂಕು. ಇಲ್ಲಿ ಕ್ಷಣ ಕ್ಷಣಕ್ಕೂ ಬಿಸಿಲ ಧಗೆಯು ಕಾವು ಹೆಚ್ಚಿ ಇದರ ಜಳ ಪ್ರಾಣಿ ಸಂಕುಲಕ್ಕೂ ಬಡಿಯದೇ ಇರದು. ಆದ್ದರಿಂದ ಈ ಬಾರಿ ಸಾಮಾಜಿಕ ಅರಣ್ಯ ಪ್ರದೇಶ ಹಾಗೂ ಪ್ರಾದೇಶಿಕ ಅರಣ್ಯ ಪ್ರದೇಶದಿಂದ ಸುಮಾರು ಲಕ್ಷಕ್ಕಿಂತ ಅಧಿಕ ಗಿಡಗಳನ್ನು ನೆಡುವ ಗುರಿ ಹೊಂದಿದ್ದಾರೆ. ರೈತರಿಗೆ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಡಿ ಗಿಡಗಳನ್ನು ನೀಡಲಾಗುತ್ತಿದೆ ಮತ್ತು ಶಾಲಾ ಕಾಲೇಜು ಸಂಘ ಸಂಸ್ಥೆಗಳಿಗೆ ವಿತರಣೆ ಮಾಡಲಾಗುತ್ತದೆ. ಇನ್ನು ಪ್ರಸಕ್ತ ಸಾಲು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆರ್ಎಸ್ಪಿಡಿ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಡಿಯಲ್ಲಿ ಮಹಾಗನಿ, ಕರಿಬೇವು, ಹಲಸು, ಸಿಲ್ವರ್ ಓಕ್, ನಿಂಬೆ, ಸರ್ವೆ, ಕಾಡು ಬಾದಾಮಿ, ಸಂಪಿಗೆ, ಶ್ರೀಗಂಧ, ನೇರಳೆ, ತೇಗ, ರಕ್ತಚಂದನ ಸಸಿಗಳನ್ನು ಸುಮಾರು ಹತ್ತೊಂಬತ್ತು ಸಾವಿರ ಸಸಿಗಳು ಹಾಗೂ ಇಪ್ಪತ್ತೈದು ಸಾವಿರ ಸಸಿಗಳನ್ನು ಸಾರ್ವಜನಿಕರಿಗೆ ರಿಯಾಯಿತಿ ದರಗಳಲ್ಲಿ ಪ್ರತಿ ಸಸಿಗೆ ಆರು ರೂಪಾಯಿ ಹಾಗೂ ಚಿಕ್ಕ ಬ್ಯಾಗಿನ ಪ್ರತಿ ಸಸಿಗೆ ಮೂರು ರೂಪಾಯಿಯಂತೆ ಕಚೇರಿಯಲ್ಲಿ ಪಾವತಿಸಿ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಡಿಯಲ್ಲಿ ನೋಂದಣಿ ಶುಲ್ಕ ಹತ್ತು ರೂಪಾಯಿ ಪಾವತಿಸಿ ಸಸಿಗಳನ್ನು ಪಡೆದುಕೊಂಡಲ್ಲಿ ನಂತರದ ಬದುಕುಳಿದ ಪ್ರತಿ ಸಸಿಗೆ ಮೊದಲನೇ ವರ್ಷದಲ್ಲಿ ಮೂವತ್ತೈದು ರೂಪಾಯಿ, ಎರಡನೇ ವರ್ಷದಲ್ಲಿ ನಲವತ್ತು, ಮೂರನೇ ವರ್ಷದಲ್ಲಿ ಐವತ್ತು ರು ಪ್ರೋತ್ಸಾಹಧನ ವಿತರಿಸಲಾಗುತ್ತದೆ. ಇನ್ನು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಡೆಸುವ ಕಾರ್ಯಕ್ರಮಗಳಿಗೆ ಐದು ನೂರು ತಪಸಿ, ಬೀಟೆ, ತಾರೆ, ಬಂಬು, ನೇರಳೆ ಸಸಿಗಳನ್ನು ಬೆಳೆಸಲಾಗಿರುತ್ತದೆ ಎಂದು ನಮ್ಮ ಚಳ್ಳಕೆರೆ ಟಿವಿಯೊಂದಿಗೆ ಪ್ರಾದೇಶಿಕ ವಲಯ ಅರಣ್ಯ ಅಧಿಕಾರಿ ಬಹುಗುಣ ಮಾಹಿತಿ ಹಂಚಿಕೊಂಡಿದ್ದಾರೆ.
ಬಯಲುಸೀಮೆ ಚಳ್ಳಕೆರೆ ತಾಲೂಕಿನಲ್ಲಿ ಸಸಿಗಳನ್ನು ಬೆಳೆಸುವುದರ ಮೂಲಕ ಅರಣ್ಯ ಇಲಾಖೆ ಮುಂದಾಗಿದೆ. ಅದರಂತೆ ಇಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸಾವಿರಾರು ಸಸಿಗಳನ್ನು ಬೆಳೆಸೋದ್ರ ಮೂಲಕ ಅವುಗಳನ್ನು ರೈತರಿಗೆ ಹಾಗೂ ಸರ್ಕಾರಿ ಗೋಮಾಳ ಜಾಗದಲ್ಲಿ ಸಸಿಗಳನ್ನು ನೆಡುವುದರ ಮೂಲಕ ಇಂದು ಮಾದರಿಯಾಗಿದೆ. ಅದರಂತೆ ಈ ವರ್ಷ ಕೂಡ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿ ಸಾಲಿನಲ್ಲಿ ಸುಮಾರು ಸಾವಿರಾರು ಸಸಿಗಳನ್ನು ಇವತ್ತು ಬೆಳೆಸಿರುವುದು ಈ ನರ್ಸಲ್ಲಿ ನಾವು ಕಾಣಬಹುದಾಗಿದೆ. ಅದರಂತೆ ಇಲ್ಲಿ ಬೇವು, ನುಗ್ಗೆ, ಹೆಬ್ಬೇವು, ಹುಣಸೆ, ನೇರ್ಲೆ, ಸಿಲ್ವಾರ್ ಹೀಗೆ ಮುಂತಾದ ಸಸಿಗಳನ್ನು ಬೆಳೆಸೋದರ ಮೂಲಕ ಈ ಬಯಲುಸೀಮೆಯನ್ನು ಹಸಿರೀಕರಣ ಮಾಡಲು ಇಲ್ಲಿನ ಅರಣ್ಯ ಅಧಿಕಾರಿಗಳು ಮುಂದಾಗಿದ್ದಾರೆ ಅಂತ ಕೂಡ ನಾವು ಹೇಳಬಹುದಾಗಿದೆ.
ಬೇವು, ನೇರಳೆ, ಹೊಂಗೆ, ಹುಣಸೆ, ತಬಸೆ, ಸಿಲ್ವರ, ಟೀಕು ಮತ್ತು ಆಮೇಲೆ ರಕ್ತಚಂದನ, ಹೆಬ್ಬೇವು, ಮಾಗಾನಿ ಇವು ರೈತ್ರಿಗೆ ಕೊಡ್ತೇವೆ ಸರ್. ನಮ್ಮ ಡಿಪಾರ್ಟ್ಮೆಂಟಲ್ಲಿ ಬೆಳೆಸೋಂಥದ್ದು ಬೇವು, ಹೊಂಗೆ, ನೇರಳೆ ಇವೆಲ್ಲ ನಮ್ಮ ಇದರಲ್ಲೇ ಹಾಕಿರ್ತೇವೆ.
ಗೋಮಾಳದಲ್ಲಿ ಸರ್ಕಾರಿ ಜಾಗ.
ಗೋಮಾಳದಲ್ಲಿ, ಸರ್ಕಾರಿ ಜಮೀನಿನಲ್ಲಿ, ರಸ್ತೆ ಬದಿಯಲ್ಲಿ ನಾವು ಪ್ಲಾಂಟಿಂಗ್ ಮಾಡ್ತೇವೆ ಸರ್.
ಈ ವರ್ಷ ಎಷ್ಟು ಸಾವಿರ ಸಸಿ ಅಂದಾಜು ಬೆಳೆಸಿದೆ ಸರ್?
ವರ್ಷ ಒಂದು ತೊಂಬತ್ತು ಸಾವಿರ ಮೇಲೆ ಹಾಂ ಹೆಚ್ಚಿಗಾಗಿ ನಾವು ಬೆಳೆಸಿದ್ದೇವೆ ಸರ್.
ಹೆಚ್ಚು ಹ್ಞೂ ಹ್ಞೂ ಈಗ ಆಲ್ರೆಡಿ ರೈತರು ಕೊಡ್ತಾ ಇದ್ರೆ ಹೇಗೆ?
ರೈತರಿಗೆ ಈಗ ಎರಡನೇ ತಾರೀಕಿಂದ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಎರಡನೇ ತಾರೀಕಿಂದ ಕೊಡ್ತಾ ಅಂತ ಹೇಳಿದ್ದಾರೆ.
ಸರ್.
ಈಗ ಆಲ್ರೆಡಿ ಈಗ ಮಳೆ ಬಂದಿದೆಯಲ್ಲ, ಈ ಮಳೆ ಸಂದರ್ಭಕ್ಕೆ ಏನಾದರೂ ನೀವೇನು ಪ್ಲಾಂಟೇಶನ್ ಮಾಡ್ತಿದ್ರಾ?
ಹ್ಞೂ ಸರ್. ಮಾ ಈಗ ಪ್ಲಾಂಟಿಂಗ್ ಮಾಡ್ತಾಯಿದ್ದೀವಿ ಸರ್ ನಾವು.
ಹಾಂ, ಎಲ್ಲೆಲ್ಲಿ ಮಾಡ್ತಾ ಇದ್ರಿ?
ಸೋಮನಕೆರೆಯಲ್ಲಿ ಮಾಡ್ತಾಯಿದ್ವಿ, ನಾಯಕನಹಟ್ಟಿ ಹತ್ರ ಚೌಡಮ್ಮ ಕಾವಲು ಅಂತ ಐತೆ, ಅಲ್ಲಿ ಮಾಡ್ತಾಯಿದ್ದೇವೆ ಸರ್.
ಹಾಂ ಹಾಂ. ಟೋಟಲ್ ಈ ನಮ್ಮ ಬಯಲು ಪ್ರದೇಶಕ್ಕೆ ಯಾವ ಥರ ಗಿಡಗಳು ಇಲ್ಲಿ ಒಸರೆ ಹೊಂದುತ್ತವೆ ಇಲ್ಲಿ?
ಹ್ಞೂ ಸರ್. ಸರ್, ಇಲ್ಲಿ ಬೇವು, ನೇರಳೆ ಮತ್ತು ಹೊಂಗೆ ಇವೆಲ್ಲ, ತಬಸೆ ಮತ್ತು ಆಮೇಲೆ ಬಸ್ರಿ, ಅರಳಿ ಇಂಥವೆಲ್ಲ ನಮ್ಮ ಇಲಾಖೆಯಲ್ಲಿ ಜಾಸ್ತಿ ಹೆಚ್ಚಿಗೆ ಬೆಳೆಸ್ತೀವಿ ಸರ್.
ಹ್ಞೂ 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 ಈ ಭಾಗದ ರೈತರು ಅತಿ ಹೆಚ್ಚಿಂದ ಯಾವ ಸಸಿ, ಯಾವ ಜಾತಿಯನ್ನು ಕೇಳ್ತಿದ್ದಾರೆ ಇಲ್ಲಿ ಬೇಡಿಕೆ?
ಸರ್, ಮಾಗಾನಿ, ಟೀಕು, ರಕ್ತಚಂದನ, ಹೆಬ್ಬೇವು ಇಂಥ ಮುಂತಾದ ಸಸಿಗಳನ್ನು ರೈತರು ಕೇಳ್ತಾ ಇದ್ದಾರೆ ಸರ್.
ಈ ಮಲೆನಾಡು ಪ್ರದೇಶಕ್ಕೂ ನಮ್ಮ ಬಯಲುಸೀಮೆ ಪ್ರದೇಶಕ್ಕೂ ಅತಿ ಕಡಿಮೆ ಮಳೆ ಬರೋ ಪ್ರದೇಶ ಇದು.
ಹೌದು ಸರ್.
ಇಲ್ಲಿ ಯಾವ ಸಸಿ ಬೆಳೆಸಿದ್ರೆ ಚೆನ್ನಾಗಿ ಬರ್ತವೆ ಗ್ರೋತ್ ಆಗಿ?
ಸರ್, ಇಲ್ಲಿ ಹುಣಸೆ ಚೆನ್ನಾಗಿ ಬರುತ್ತೆ, ಹುಣಸೆ ಚೆನ್ನಾಗಿ ಬರುತ್ತೆ.
ಹುಣಸೆ ಚೆನ್ನಾಗಿ ಬರುತ್ತೆ.
ಮಾಗಾನಿ ಬರುತ್ತೆ ಸರ್ ಈ ಕಡೆ, ಮಾಗಾನಿ ಚೆನ್ನಾಗಿ ಬರುತ್ತೆ.
ಹ್ಞೂ ಅತಿ ಕಡಿಮೆ ಮಳೆ ಪ್ರದೇಶ ಬೀಳುವಂಥ ಪ್ರದೇಶ ನಮ್ಮದು. ಇಲ್ಲಿ ನೀರಿಲ್ಲಂದ್ರೂ ಕೂಡ ತಮ್ಮ ಗಿಡ ಸಸಿ ಬೆಳಿಬೇಕು.
ಹೌದು ಸರ್. ಹುಣಸೆ, ಬೇವು ಈ ಥರ ಎಲ್ಲ ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ
ನೇರಳೆ.
ಹ್ಞೂ ತಮ್ಮ ಹೆಸರು ಸರ್?
ತಮ್ಮ ಹೆಸರು ಸೂರಯ್ಯ ಅಂತ ಸರ್.
ಪ್ರೋತ್ಸಾಹಧನ: ಗಿಡಗಳನ್ನು ಪೋಷಣೆ ಮಾಡಲು ಮೂರು ವರ್ಷಗಳ ಪ್ರೋತ್ಸಾಹಧನವನ್ನು ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಹಾಕಲಾಗುವುದು. ಕೆಎಂಇಆರ್ಸಿ ಯೋಜನೆಯ ಅಡಿಯಲ್ಲಿ ಓಬಳಾಪುರ ಕಾಯ್ದಿಟ್ಟ ಅರಣ್ಯಕ್ಕೆ ಸಂಬಂಧಿಸಿದಂತೆ ಐದು ಸಾವಿರ ಶ್ರೀಗಂಧದ ಸಸಿಗಳನ್ನು ಬೆಳೆಸಲಾಗಿದ್ದು, ಈ ಸಸಿಗಳನ್ನು ಓಬಳಾಪುರ, ಕಾಟಂದೇವರಕೋಟೆ, ದೊಣ್ಣೆಹಳ್ಳಿ, ರೇಣುಕಾಪುರ ಗ್ರಾಮಗಳ ತೆರಿಗೆ ಪ್ರತಿ ಸಸಿಗೆ ಆರು ರು ಅಂತೆ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಡಿ ನೋಂದಣಿ ಶುಲ್ಕ ಹತ್ತು ರು ಪಾವತಿಸಿ ಸಸಿಗಳನ್ನು ಪಡೆದುಕೊಂಡಲ್ಲಿ ತದನಂತರ ಬದುಕುಳಿದ ಪ್ರತಿ ಸಸಿಗೆ ಮೊದಲನೇ ವರ್ಷದಲ್ಲಿ ಮೂವತ್ತೈದು ರು, ಎರಡನೇ ವರ್ಷದಲ್ಲಿ ನಲವತ್ತು ರು, ಮೂರನೇ ವರ್ಷದಲ್ಲಿ ಐವತ್ತು ರು ಪ್ರೋತ್ಸಾಹಧನವನ್ನು ವಿತರಿಸಲಾಗುತ್ತದೆ. ಇದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ತಮ್ಮ ಜಮೀನಿನ ಬದು ಮತ್ತು ಪಾಳು ಭೂಮಿಯಲ್ಲಿ ಗಿಡಗಳನ್ನು ನೆಡಲು ಮುಂದಾಗಬೇಕಿದೆ.
ಕಳೆದ ಸಾಲಿನಲ್ಲಿ ಅರಣ್ಯ ಇಲಾಖೆಯಿಂದ ಬೃಹತ್ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡು ಶಾಲಾ, ಕಾಲೇಜು, ಸರ್ಕಾರಿ ಕಚೇರಿ, ಗ್ರಾಮ ಪಂಚಾಯಿತಿ ಆವರಣ, ಸಾರಿಗೆ ಘಟಕ, ರಸ್ತೆ ಬದಿ ಸೇರಿದಂತೆ ಅರಣ್ಯ ಪ್ರದೇಶಗಳಲ್ಲಿ ಸಾವಿರಾರು ಸಸಿಗಳನ್ನು ಹಾಕಲಾಗಿತ್ತು. ಈ ಬಾರಿ ಸಂಘ ಸಂಸ್ಥೆಗಳು, ಸಾರ್ವಜನಿಕರಿಗೂ ನೀಡಲಾಗಿತ್ತು. ಬೇವು, ಕಾಡು ಬಾದಾಮಿ, ಅರಳೆ, ನೇರಳೆ, ಅಕೇಶಿಯಾ, ಸಂಪಿಗೆ, ಹಾಲ, ಹೊಂಗೆ, ತೇಗ, ಸಿಲ್ವರ್ ಹಲವಾರು ಜಾತಿಯ ಗಿಡಗಳನ್ನು ಬೆಳೆಸಿ ಶಾಲೆ, ಕಾಲೇಜು, ಸಂಘ ಸಂಸ್ಥೆಗಳು, ರೈತರಿಗೆ ನೀಡಿದ ನಂತರ ಉಳಿಯುವ ಲಕ್ಷಾಂತರ ಸಸಿಗಳನ್ನು ಅರಣ್ಯ ಇಲಾಖೆ ನೆಡುತೋಪುಗಳಲ್ಲಿ ನೆಡಲಾಗುತ್ತದೆ ಎಂದು ಮಾಹಿತಿಯನ್ನ ನಿತಿನ್, ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿ ಮೆಲುಕು ಹಾಕಿದರು.
ಮತ್ತಷ್ಟು ಸುದ್ದಿಗಳಿಗಾಗಿ ಸಿಟಿ ಚಾನೆಲ್ ಚಳ್ಳಕೆರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.